ನಮ್ಮ ಹಿಂದೂ ಧರ್ಮದಾಗ ನಾವು akshaytritiya ಏನು ದಿನ ಅದ ಅದನ್ನು ಶುಭ ದಿವಸ ಮತ್ತು ಅವತ್ತಿನ ದಿವಸ ಇಡೀ ದಿವಸ ಅತೀ ಮುಹೂರ್ತ ಭಾಳ ಚಲೋ ಇರ್ತದ ಅಂಥೇಳಿ ಅವತ್ತಿನ ದಿವಸ ಏನಾದರೂ ಪ್ರಾರಂಭ ಮಾಡೋದನ್ನು ಅಥವಾ ಮಹತ್ವವಾದ ಕಾರ್ಯಗಳನ್ನು ಕಾರ್ಯಕ್ರಮಗಳನ್ನು ನಾವು ಏನು ಮಾಡ್ತೀವಂದ್ರೆ ನಾವೆಲ್ಲ ಹಿಂದೂಗಳು ಆಚರಣೆ ಮಾಡ್ತೀವಿ. ಅಂದ್ರೆ ಆ ರೀತಿಯಾದಂಥ ಮಹತ್ವ ಈ ನಮ್ಮ ಅಕ್ಷಯತೃತೀಯಕ್ಕದ. ಇನ್ನು ಈ akshaytritiya ದಿವಸ ವಿಷ್ಣುವಿನ ಮೂರು ಅವತಾರಗಳು ಬಹಿರಂಗ ಆಗ್ಯಾವ. ಅಲ್ದನ ಮಾತಂಗಿ ದೇವಿ avatara ಮತ್ತು ಅನ್ನಪೂರ್ಣಾದೇವಿ ಅವತಾರಗಳು ಸು ಸಹಿತ ಬಹಿರಂಗ ಆಗಿದ್ದು ಈ akshaytritiya ದಿವಸನ. ಇವತ್ತು ನಾನು ನಿಮಗೆ ವಿಷ್ಣುವಿನ ಆರನೇ ಅವತಾರವಾದಂಥ ಪರಶುರಾಮನ ಅವತಾರದ ಕಥೆಯನ್ನು, ಅಂದ್ರೆ ಪೌರಾಣಿಕ ಕಥೆಯನ್ನು ಇವತ್ತು ನಾನು ನಿಮಗೆ ಹೇಳ್ತೇನೆ. ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ಏನಾತಂತಂದ್ರೆ ವಿಷ್ಣು ಇದ್ದವ ಅನೇಕ ರಾಕ್ಷಸರನ್ನ ಸಂಹಾರ ಮಾಡಿದ. ಹೀಗಾಗಿ ವಿಷ್ಣುಗ ಅಸುರಾಂತಕ ಅಂಥೇಳಿ ಹೆಸರು ಬಂತು. ಮುಂದೇನಾತಂದ್ರೆ ತುಳಸಿ ಮಾತೆಯ ಪತಿಯಾದಂಥ ಜಲಂಧರನ ಸುದರ್ಶನ ಚಕ್ರದಿಂದ ಶಿರವನ್ನು ಕತ್ತರಿಸಿ ವಿಷ್ಣು ಇದ್ದವ ಸಂಹಾರ ಮಾಡಿದ. ಆಗ ಏನಾತಂದ್ರೆ ಈ ಸುದರ್ಶನ ಚಕ್ರಕ್ಕೆ ನಾನ ಬಲಶಾಲಿ ಇದ್ದೇನೆ, ನನ್ನಿಂದನ ವಿಷ್ಣು ಇಷ್ಟೆಲ್ಲ ಮಾಡ್ತಾನ ಅನ್ನೋ ಅಂಥ ಅಹಂಕಾರ ಬಂತು. ಆಗ ವಿಷ್ಣುಗಿದೆಲ್ಲ ಗೊತ್ತಾತು. ಆವಾಗ ಸುದರ್ಶನಕ್ಕಂದ, ನೀನು ಒಂದು ಕೆಲಸ ಮಾಡು, ಭೂಮಿಗೆ ಹೋಗ್ಬಿಡು ಅಂತ. ಆದ್ರೆ ಸುದರ್ಶನಗ ಆಗಿಂದಾಗನ ನಾ ವಿಷ್ಣುನ ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಗೊತ್ತಾಗಿ ಏನಾತಂತಂದ್ರೆ ವಿಷ್ಣುಗ ಕ್ಷಮಾ ಕೇಳ್ದ, ನನ್ನ ತಪ್ಪಾತು, ನಾ ಅಹಂಕಾರ ಪಡಬಾರ್ದಾಗಿತ್ತು ಅಂತ. ಇಲ್ಲ ಇಲ್ಲ, ಹಂಗಿಲ್ಲ, ನಿನ್ನ ಅಹಂಕಾರ ಸಂಹಾರ ಆಗಲಿಕ್ಕೆ ಬೇಕು. ನೀ ಒಂದು ಕೆಲಸ ಮಾಡು ಅಂದ್ರೆ ನೀನು ಭೂಮಿ ಮ್ಯಾಲೆ ಹೇಯ ಅಂಥೇಳಿ ವಂಶದ ಅಲ್ಲಿ ಆ ವಂಶದಾಗ ನೀನು ಜನ್ಮ ತಗೋ ಅಂಥೇಳಿ ಸುದರ್ಶನ ಚಕ್ರವನ್ನು ಕಳಿಸಿಬಿಟ್ಟ ವಿಷ್ಣು. ಸುದರ್ಶನ ಚಕ್ರ ಏನಿತ್ತು ವಿಷ್ಣು ಹೇಳಿದ ಪ್ರಕಾರನ ಭೂಮಿ ಮ್ಯಾಲೆ ದುಷ್ಟ ರಾಕ್ಷಸ ರಾಜ ಇದ್ದ ಹೇಯ ವಂಶದವ ಕೃತವೀರ್ಯ ಅಂಥೇಳಿ, ಅವನ ಮಗನಾಗಿ ಕೃತವೀರಾರ್ಜುನ ಅಂಥೇಳಿ ಹುಟ್ಟಿದ. ಅವಂಗ ಒಂದು ಸಾವಿರ ಕೈಗಳಿತ್ತು. ಅಲ್ದನ ಅವ ಭಯಂಕರ ಮ ತಪಸ್ವಿ, ಅಂದ್ರೆ ದತ್ತಾತ್ರೇಯನ ತಪಸ್ಸು ಮಾಡಿ ಒಲಿಸಿಕೊಂಡು ಭಯಂಕರ ಶಕ್ತಿಗಳನ್ನ ಪಡ್ಕೊಂಡಿದ್ದ. ಅಲ್ದನ ಒಂದು ಸಲ ಏನಾಗಿತ್ತಂದ್ರೆ ರಾವಣನ ಸಹಿತ ಬಂಧನ ಮಾಡಿಟ್ಟಿದ್ದ. ಮತ್ತು ಮುಂದೆ ಆ ರಾವಣನ ತಂದೆ ಪುಲಸ್ತ್ಯ ಮಹರ್ಷಿ ಅವಂಗ ಬೇಡ್ಕೊಂಡಾಗ ಅವ ಏನು ಮಾಡ್ದ ಅಂತಂದ್ರೆ ರಾವಣನ ಬಂಧನದಿಂದ ಬಿಟ್ಟಿದ್ದ. ಹೀಗಾಗಿ ಅವ ಏನು ಮಾಡಿದ್ದ ಅಂದ್ರೆ ಕ್ಷತ್ರಿಯರನ್ನೆಲ್ಲ ಒಂದು ಮಾಡಿ ಅಧಿಕಾರ, ಶೌರ್ಯ ಮತ್ತು ಸಾಹಸದಿಂದ ಅಹಂಕಾರಿಯಾಗಿದ್ದ.
ಮುಂದೇನಾತಂದ್ರೆ ಈ ಕಡೆ ಜಮದಗ್ನಿ ಮಹರ್ಷಿಗಳು ಪ್ರಸೇನ್ಜಿತ್ ಅನ್ನುವಂಥ ರಾಜನ ಮಗಳಾದಂಥ ರೇಣುಕಾದೇವಿಯನ್ನು ಮದುವೆ ಆದರು. ಅವರು ಗೃಹಸ್ಥರಾಗಿದ್ದರೂ ಕೂಡ ತಪಸ್ವಿಯಾಗಿದ್ದರು. ಮುಂದವರಿಗೆ ಮನ್ವಂತ, ಸುಷೇಣ ಮತ್ತು ಸಮನ್ವಯ ಮತ್ತು ಭಾರ್ಗವರಾಮ ಅಂಥೇಳಿ ನಾಲ್ಕು ಮಂದಿ ಮಕ್ಕಳು ಹುಟ್ಟಿದ್ರು. ರೇಣುಕಾದೇವಿ ಇದ್ದಾಕಿ ಪತಿವ್ರತೆ ಇದ್ಲು. ಹಿಂಗಾಗಿ ಆಕಿ ಮರಳ್ಳೆ ಮಡಿಕೆ ಮಾಡಿ ಅದರೊಳಗೆ ನೀರು ತಗೊಂಡು ಬಂದು ಜಮದಗ್ನಿ ಮಹರ್ಷಿಗೆ ಯಜ್ಞಾಗದಿಗಳ ನೀರು ತಂದು ಕೊಡ್ತಿದ್ಲು. ದಿನಾಲೂ ಈಗ ಹಿಂಗೆ ಮಾಡ್ತಿದ್ಲು. ಒಂದ್ಸಲ ಏನಾತಂದ್ರೆ ಅಲ್ಲಿ ಗಂಧರ್ವರು ಜಲಕ್ರೀಡೆ ಆಡೋದನ್ನು ನೋಡಿ ಅವಳ ಮನಸ್ಸು ವಿಚಲಿತ ಆತು. ಹಿಂಗಾಗಿ ಅವತ್ತಿನ ದಿವಸ ಮಡಿಕೆ ಮಾಡಲಿಕ್ಕೆ ಆಗಲಿಲ್ಲ, ನೀರು ತರಲಿಕ್ಕೂ ಆಗಲಿಲ್ಲ. ಹಂಗೆ ಬರಿಗೈಲೆ ಆಶ್ರಮಕ್ಕೆ ಹೊಳ್ಳಿ ಬಂದ್ಲು. ಆವಾಗ ಏನಾತಂದ್ರೆ ಈ ಜಮದಗ್ನಿಗೆ ಭಯಂಕರ ಸಿಟ್ಟು ಬಂತು. ತನ್ನ ಮಕ್ಕಳನ್ನ ಒಬ್ಬೊಬ್ಬರನ್ನ ಕರ್ಕರ್ದು ಏನಂದ್ರಂದ್ರೆ, ನೀ ಆಕಿನ ಆ ರೇಣುಕಾನ ತಲೆಯನ್ನು ಕತ್ತರಿಸ್ಬಿಡ್ರಿ ಅಂತ. ಎಲ್ಲ ಮೂರು ಜನ ಮಕ್ಕಳು ನಮ್ಗಾಗಂಗಿಲ್ಲ ಅಂತಂದರು. ಹಂಗಾದ್ರೆ ನೀವು ಮೂಕರಾಗ್ರಿ ಅಂತಂದರು. ಆ ಮೂರು ಜನ ಮೂಕರಾದರು. ಕೊನೆಗೆ ಈ ಭಾರ್ಗವರಾಮನ್ ಕರೆದ್ರು, ಮತ್ತು ನೀನು ನಿನ್ನ ತಾಯಿ ತಲೆಯನ್ನು ಕತ್ತರಿಸು ಅಂದರು. ಅವ್ರು ಭಾರ್ಗವರಾಮ ಅವ್ರು ಏನೂ ವಿಚಾರ ಮಾಡಲಾರ್ದ ಪಟ್ ಅಂಥೇಳಿ ಆಕಿ ತಲೆಯನ್ನು ಕತ್ತರಿಸ್ಬಿಟ್ರು. ಆಮೇಲೆ ಅದೇನು ಮಾಡಿದ್ರಲ್ಲ ಹಂಗೆ ಭಾರ್ಗವರಾಮ ಜಮದಗ್ನಿಗೆ ಭಾಳ ಸಂತೋಷ ಆಯ್ತು. ಹಂಗಾದ್ರೆ ನೀ ವರ ಕೇಳಿ ಎರಡು ಅಂದರು. ಅದಕ್ಕೆ ಆವಾಗ ಭಾರ್ಗವರಾಮ ಏನಂದ್ರಂದ್ರೆ, ನನ್ನ ತಾಯಿನ ಬದುಕಿಸು ಮತ್ತು ನನ್ನ ಸಹೋದರರೇನಿದ್ದಾರೆ ಅವ್ರನ್ನ ಮೊದಲ್ನಂಗೆ ಮಾಡು ಅಂತ. ಹೀಗಾಗಿ ಮುಂದೆ ಏನಾತಂದ್ರೆ ಆಯಿತು ಅಂಥೇಳಿ ಜಮದಗ್ನಿ ಇದ್ದವ್ರು ಏನು ಮಾಡ್ರಂದ್ರೆ ರೇಣುಕಾದೇವಿಯನ್ನು ಬದುಕಿಸಿದರು. ಮತ್ತು ಆ ಮೂರು ಜನ ಸಹೋದರರೇನು ಮೂಕರಾಗಿದ್ದರು ಅವರು ಮೊದಲಿನಂತೆ ಸರಿಯಾದರು. ಮುಂದೆ ಜಮದಗ್ನಿ ಇದ್ದವ್ರು ಏನಂದ್ರೆ ಅಂದ್ರೆ ಭಾರ್ಗವರಾಮಗ ನೀ ಹೋಗಿ ಶಿವನ ತಪಸ್ಸು ಮಾಡು ಅಂದರು. ಆಯ್ತಂಥೇಳಿ ಭಾರ್ಗವರಾಮ ಇದ್ದಾವ ಹೋಗಿ ಶಿವನ ತಪಸ್ಸು ಮಾಡ್ದ, ಶಿವನ ಒಲಿಸ್ಕೊಂಡ. ಆವಾಗ ಶಿವ ಇದ್ದಾವ ಏನು ಮಾಡ್ದಂದ್ರೆ ಅವನ್ನ ಭಾರ್ಗವರಾಮನ್ನ ತನ್ನ ಜೊತೆಗೆ ಕೈಲಾಸಕ್ಕೆ ಕರ್ಕೊಂಡು ಹೋದ. ಮತ್ತು ಅಲ್ಲಿ ತನ್ನ ಮಗ ಏನು ಕುಮಾರಸ್ವಾಮಿ ಇದ್ದ ಅವನ ಜೊತೆಗೇನೆ ಶಸ್ತ್ರವಿದ್ಯೆ ಶಾಸ್ತ್ರವಿದ್ಯೆ ಎಲ್ಲನೂ ಕಲಿಸಿದ. ಅಲ್ದನ ಆ ಭಾರ್ಗವರಾಮಗ ವಿಶೇಷವಾದ ಅನುಗ್ರಹದಿಂದ ಒಂದು ಪರಶು ಕೊಟ್ಟ. ಪರಶು ಅಂದ್ರೆ ಕೊಡಲಿ, ಅದನ್ನು ಕೊಟ್ಟ. ಮತ್ತು ನೀನು ಚಿರಂಜೀವಿಯಾಗಿರು ಅಂಥೇಳಿ ಅವನು ಅನುಗ್ರಹ ಮಾಡಿದ. ಹೀಗಾಗಿ ಮುಂದೇನಾತಂತಂದ್ರೆ ಭಾರ್ಗವರಾಮ ಇದ್ದವರು ಪರಶುರಾಮರಾಗಿ ಎಲ್ಲ ಕಡೆ ಪ್ರಸಿದ್ಧಿ ಹೊಂದಿದರು. ಆ ಪರಶುರಾಮರೇನು ಹುಟ್ಟಿದ್ರು, ಹೌದು, ಆ ಹುಟ್ಟಿದ ದಿವಸ akshaytritiya ಆಯಿತು ಅಂತ ಎಲ್ಲ ಪುರಾಣದಾಗ ಹೇಳ್ಯಾರ. ಹಿಂಗೆ ಆ ಪರಶುರಾಮನ ಹುಟ್ಟಿನ ಹಿಂದಿರುವಂಥ ಸ್ವಲ್ಪ ವಿಷಯ ನಿಮಗೆ ಹೇಳ್ತೇನೆ.
ಗಾದಿರಾಯ ಅಂತ ಒಬ್ಬರು ರಾಜ ಇದ್ರು. ಆ ರಾಜಗ ಮಗಳು ಸತ್ಯವತಿ ಅಂತಿದ್ಲು. ಆ ಸತ್ಯವತಿಗೆ ಮದ್ವೆ ವಯಸ್ಸಿಗೆ ಬಂದಾಗ ಆ ಗಾದಿ ರಾಜ ಇದ್ದವ್ರು ಏನು ಮಾಡಿದ್ರಂದ್ರೆ, ಒಂದು ಸಾವಿರ ಅತಿ ಉತ್ತಮವಾದಂಥ ಕುದುರೆಗಳನ್ನು ತಂದು ಕೊಟ್ಟವರಿಗೆ ನನ್ನ ಮಗಳನ್ನು ಮದುವೆ ಮಾಡ್ತೀನಿ ಅಂಥೇಳಿ ಎಲ್ಲ ಕಡೆ ಹೇಳಿದರು. ಹೀಗಾಗಿ ಏನಾತಂದ್ರೆ ಮುಂದೆ ಒಬ್ಬರು ತಪಸ್ವಿ ಇದ್ದರು, ರುಚಿಕ ಅಂಥೇಳಿ. ಅವರು ಒಂದು ಸಾವಿರ ಕುದುರೆಗಳನ್ನು ತೊಗೊಂಡು ಬಂದರು. ಹಿಂಗೆ ಮುಂದೆ ಸತ್ಯವತಿನ ಆ ಗಾದಿರಾಯ ರಾಜ ಇದ್ದವ ಆ ರುಚಿಕಗೆ ಕೊಟ್ಟು ಮದುವೆ ಮಾಡ್ದ. ಅವರಿಗೆ ಭಾಳ ವರ್ಷ ತನಕ ಮಕ್ಕಳಾಗಲಿಲ್ಲ. ಆವಾಗ ತಪಸ್ವಿ ಇದ್ದ ರುಚಿಕ ಅವನಿಗೆ ಸತ್ಯವತಿ ಅಂದು, ನನಗೂ ಒಂದು ಅತೀ ತೇಜಸ್ವಿಯಾದಂಥ ಗಂಡು ಮಗ ಬೇಕು, ನನ್ನ ತಾಯಿ ತಂದೆ ರಾಜಮನೆತನದಾರ, ಅವರಿಗೆ ಅತೀ ವೀರತ್ವವಿರುವಂಥ ವೀರಪುತ್ರ ಇರುವಂಥ ಸದ್ಗುಣ ಇರುವಂಥ ಒಬ್ಬ ಮಗ ಅವ್ರಿಗೂ ಬೇಕು, ಯಾಕಂದ್ರೆ ನಾ ಒಬ್ಬಾಕೆ ಅವ್ರಿಗೆ ಮಗಳಿದ್ದೀನಿ ಅಂತ ಕೇಳಿದ್ರು. ಆವಾಗ ತಪಸ್ವಿ ಆದಂಥ ರುಚಿಕ ಏನು ಮಾಡಿದ್ರಂದ್ರೆ ಎರಡು ಹಣ್ಣುಗಳನ್ನ ಕೊಟ್ಟರು. ನಿನ್ನ ಸ್ನಾನಾದಿಗಳನ್ನ ಮುಗಿಸ್ಕೊಂಡು ಒಂದು ನಿಮ್ಮ ತಾಯಿ ಕೊಡು, ಒಂದು ನಿನಗೆ ಕೊಡು, ನೀ ತಗೋ ಅಂದರು. ಆ ರೀತಿ ಏನಾತಂದ್ರೆ ಆಕಿ ಸ್ನಾನ ಮಾಡಿ ಬರೋದ್ರಾಗನ ಅವ್ರ ತಾಯಿ ಇದ್ದದ್ದು ಒಂದು ತಿಂದಿದ್ಲು, ಇನ್ನೊಂದು ಉಳಿದದನ್ನು ಈಕಿ ತಿಂದ್ಲು. ಆ ಗಾದಿರಾಯನ ಪತ್ನಿ ಏನಿದ್ಲು ಆಕಿಗೆ ವಿಶ್ವಾಮಿತ್ರರು ಹುಟ್ಟಿದರು, ಮತ್ತು ಸತ್ಯವತಿಗೆ ಜಮದಗ್ನಿ ಹುಟ್ಟಿದರು. ಮುಂದೆ ಜಮದಗ್ನಿನ ರೇಣುಕಾದೇವಿ ಮದುವೆ ಆದ್ಲು ಅನ್ನೋ ಕಥೆನ ಆಗಲೇ ಹೇಳಿದೆ ನಿಮಗೆ. ಹಿಂಗೆ ಆ ರೇಣುಕಾದೇವಿಗೂ ಮತ್ತು ಜಮದಗ್ನಿಗೂ ನಾಲ್ಕನೇ ಪುತ್ರರಾಗಿ ಏನು ಭಾರ್ಗವರಾಮರು ಅಂದ್ರೆ ಪರಶುರಾಮರು ಹುಟ್ಟಿದ್ರು. ಅದು akshaytritiya ದಿನ ಅಂಥೇಳಿ ನಮ್ಮ ಪುರಾಣದಾಗ ಅದ. ಇತ್ತು ನಿಮಗೆ ನಾನು ಕಾರ್ತವೀರಾರ್ಜುನ ಸುದರ್ಶನ ಇದ್ದಾವ ಕಾರ್ತವೀರಾರ್ಜುನಾಗಿ ಹುಟ್ಟಿದ್ದ ಅಂತ ಹೇಳಿದಲ್ಲ, ಅವನಿಬ್ಬರು ಮಕ್ಕಳು ಒಂದ್ಸಲ ಏನಾಗಿತ್ತಂದ್ರೆ ಬೇಟೆಗೆ ಆಡಲಿಕ್ಕೆ ಅಂಥೇಳಿ ಅರಣ್ಯಕ್ಕೆ ಹೋಗಿದ್ರು. ಭಾಳೋತ್ ತನಕ ಅರಣ್ಯದಾಗ ಸುತ್ತಾಡಿ ಆಯಾಸ ಆಗಿ ಅಲ್ಲೇ ಸಮೀಪಿರುವಂಥ ಆಶ್ರಮಕ್ಕೆ ಸ್ವಲ್ಪ ವಿಶ್ರಾಂತಿ ತಗೊಂಡು ಏನಾದರೂ ತಿಂದಿದ್ರೆ ಇಸ್ಕೊಂಡು ತಿಂದು ಮಾಡಿ ಬರೋಣಂತೆ ತಮ್ಮದೆಲ್ಲ ಸೈನ್ಯವನ್ನು ಕರ್ಕೊಂಡು ಅಲ್ಲಿ ಸ ಸಮೀಪದಲ್ಲಿರುವಂಥ ಆಶ್ರಮಕ್ಕೆ ಹೋದರು. ಆ ಆಶ್ರಮ ಜಮದಗ್ನಿಯವರ ಆಶ್ರಮ ಆಗಿತ್ತು. ಅಲ್ಲೇನಾತಂತಂದ್ರೆ ಆ ಜಮದಗ್ನಿ ಆಶ್ರಮದಾಗ ಕಾಮಧೇನು ಇತ್ತು. ಹೀಗಾಗಿ ಬಂದಂಥ ಅಷ್ಟೆಲ್ಲ ಸೈನಿಕರಿಗೂ ಎಲ್ಲರಿಗೂ ಅವ್ರು ಏನು ಬೇಕನ್ನೋದನ್ನೆಲ್ಲ ಕೊಟ್ಟು ಅವ್ರನ್ನೆಲ್ಲ ತೃಪ್ತಿಪಡಿಸಿದ್ರು. ಆದ್ರೆ ಅವೇನು ಮಕ್ಕಳಿದ್ರು ಅವ್ರ ಕಾಮಧೇನುವನ್ನು ನೋಡಿದ್ರಲ್ಲ, ಆ ಕಾಮಧೇನುವನ್ನು ತಗೋಲಿಕ್ಕಂತೇಳಿ ಹೊಂಟ್ರು. ಅದನ್ನು ಪರಶುರಾಮರು ಕೇಳಲಿಲ್ಲ. ಆ ಇಬ್ಬರು ಏನವರು ಕಾರ್ತವೀರ್ಯನ ಮಕ್ಕಳಿದ್ರು ಅವ್ರನ್ನ ಅವ್ರು ಕೊಂದ್ಬಿಟ್ರು. ಹೀಗಾಗಿ ಅದೇನಾತಂದ್ರೆ ಕಾರ್ತವೀರ್ಯಗೆ ಈ ವಿಷಯ ಗೊತ್ತಾತು. ಒಂದು ಸಲ parashurama ಅವರು ಆಶ್ರಮದಾಗ ಇಲ್ಲದಂಥ ಸಮಯ ನೋಡಿ ಆ ಕಾರ್ತವೀರಾರ್ಜುನ ಏನು ಮಾಡ್ದ ಅಂದ್ರೆ ಅಲ್ಲಿ ಆಶ್ರಮಕ್ಕೆ ಬಂದ ಅವ್ರ ತಂದೆಯನ್ನ ಅಂದ್ರೆ ಜಮದಗ್ನಿ ಮಹರ್ಷಿಯನ್ನು ಕೊಂದ ಆ ಕಾಮಧೇನುವನ್ನು ತೊಗೊಂಡು ಹೋಗ್ಲಿಕ್ಕೆ ನೋಡ್ದ. ಆದ್ರೆ ಕಾಮಧೇನುವಿಂದನ ಉತ್ಪತ್ತಿಯಾದಂಥ ಅನೇಕ ಸೈನಿಕರು ಹೊರಗೆ ಬಂದು ಆ ಕಾರ್ತವೀರಾರ್ಜುನನ್ನ ಸೋಲಿಸಿ ಹೊಳೆ ಕಳಿಸಿದರು.
ಹೊರಗಡೆ ಹೋದಂಥ ಪರಶುರಾಮರಿದ್ರಲ್ಲ, ಹೊಳ್ಳಿ ಮತ್ತು ಆಶ್ರಮಕ್ಕೆ ಬಂದರು. ಬಂದ ಮೇಲೆ ನೋಡಿದರು ಈ ಜಮದಗ್ನಿಯನ್ನ ಕಾರ್ತವೀರ್ಯ ಕೊಂದಾನ ಅನ್ನೋದು ಗೊತ್ತಾತು. ಆವಾಗ ಅವರು ಭಯಂಕರ ಸಿಟ್ಟಿಗೆದ್ದು ಆ ಕಾರ್ತವೀರಾರ್ಜುನನ ಮೇಲೆ ಭಯಂಕರವಾದ ಯುದ್ಧ ಮಾಡಿದರು. ಅವನ ಸಾವಿರ ಕೈಗಳನ್ನೆಲ್ಲ ಕತ್ತರಿಸಿ ಹಾಕಿದರು, ಅವನನ್ನು ಸಂಹಾರ ಮಾಡಿದರು. ಅಲ್ಲದನ ಅವ್ರೇನು ಮಾಡಿದ್ರಂದ್ರೆ ಇಪ್ಪತ್ತೊಂದು ಬಾರಿ ಇಡೀ ಭೂಭ್ರಮಣವನ್ನು ಮಾಡಿ ಎಲ್ಲ ಕ್ಷತ್ರಿಯ ಕುಲವನ್ನು ನಾಶ ಮಾಡಿದರು, ಎಲ್ಲ ಕ್ಷತ್ರಿಯರನ್ನು ಸಂಹಾರ ಮಾಡಿದರು. ಆದ್ರೆ ರಾಮ ಮತ್ತು ಅವರ ಸ ಅವನ ಸಹೋದರರಾದಂಥ ಭರತ, ಶತ್ರುಘ್ನ ಮತ್ತು ಲಕ್ಷ್ಮಣರು ಮತ್ತು ಸೀತಾನ ತಂದೆ ಜನಕರಾಜರು, ಅವನ ಸಹೋದರರು ಮತ್ತು ದಶರಥ ಮಹಾರಾಜ ಮತ್ತು ರಾಮ ಸೀತೆಯ ಮದುವೆಗೆ ಬಂದಂಥ ಕೆಲವೊಂದು ಕ್ಷತ್ರಿಯರೇನಾತಂದ್ರೆ ಉಳ್ಕೊಂಡ್ರು. ಯಾಕಂದ್ರೆ ಅವರು ಮದುವೆಯ ಸಂಭ್ರಮದಲ್ಲಿ ಮದುವೆಯಲ್ಲಿ ಓಡಾಡ್ಕೊಂಡಿದ್ರು, ಅವ್ರು ಯುದ್ಧಕ್ಕೆ ಬರಲಿಲ್ಲ, ಹೀಗಾಗಿ ಅವರು ಉಳಿದ್ರು. ಮುಂದೆ ಸೀತೆಯ ಸ್ವಯಂವರದಾಗ ರಾಮ ಇದ್ದಾವೇನೋ ಶಿವಧನುಷ್ಯನ್ನ ಮುರಿದ. ಆವಾಗ ರಾಮ ಮತ್ತು ಪರಶುರಾಮರು ಇಬ್ಬರು ಎದುರಾಬದ್ರಾದರು. ರಾಮನ avatara ವಿಷ್ಣುವಿಂದಂಥ ಪರಶುರಾಮರಿಗೆ ಗೊತ್ತಾತು. ಅವರಿಗೆ ನಮಸ್ಕಾರ ಮಾಡಿ ಪರಶುರಾಮರು ಏನು ಮಾಡಿದ್ರು ಅಂದ್ರೆ ತಪಸ್ಸು ಮಾಡಲಿಕ್ಕೆ ಹೋಗಿಬಿಟ್ರು ಅಲ್ಲಿಂದ. ಹೀಗಾಗಿ ಏನಾತಂದ್ರೆ ಸುದರ್ಶನ ಚಕ್ರನ ಸಂಹಾರ ಮಾಡಿದರು. ಸಂಹಾರ ಆದ ಮೇಲೆ ಸುದರ್ಶನ ಚಕ್ರ ಹೊಳ್ಳಿ ರಾಮಗೆ ಬಂದು ನನ್ನನ್ನು ಧರಿಸು ಅಂತ ಹೇಳಿದ್ರು. ಆಗ ರಾಮ್ ಹೇಳ್ದ, ಇಲ್ಲ, ಈ ಅವತಾರದಾಗ ಸಾಧ್ಯ ಇಲ್ಲ ಅದು, ಮುಂದೆ ನಾನು ಕೃಷ್ಣಾವತಾರದಾಗ ನಿನ್ನನ್ನು ಧಾರಣೆ ಮಾಡ್ತೀನಿ, ನೀ ಹೋಗೀಗ ಅಂತೇಳಿ ಕಳಿಸಿದ್ರು. ಹಿಂಗೆ ಶ್ರೀಹರಿ ಇದ್ದವ ತನ್ನ ಆರನೇ ಅವತಾರವಾದಂಥ ಪರಶುರಾಮನ ಅವತಾರವನ್ನು ತಗೊಂಡ ಇಡೀ ಭೂಮಂಡಲದಲ್ಲಿರುವ ಇಪ್ಪತ್ತೊಂದು ಬಾರಿ ಭೂಭ್ರಮಣ ಮಾಡಿ ಕ್ಷತ್ ಅನೇಕ ಕ್ಷತ್ರಿಯರ ಸಂಹಾರ ಮಾಡಿದರು ಅಂಥೇಳಿ ನಮ್ಮ ಪುರಾಣ ಇದ್ದದ್ದು ಹೇಳ್ತದ. ಕಥೆ ಕೇಳಿದ್ರಲ್ಲ, ಒಂದು ಲೈಕ್ ಕೊಡ್ರಿ, Subscribe ಮಾಡಿರಿ, ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿರಿ, ಅವ್ರಿಗೂ Subscribe ಮಾಡ್ಲಿಕ್ಕೆ ಹೇಳ್ರಿ. ಮತ್ತು ಎಂಥ ಕಥೆ ಹೇಳಲಿ ಅಂತ ಒಂದು ಕಾಮೆಂಟು ಮಾಡಿರಿ. ಅಲ್ದನ ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡ್ರಿ. ಧನ್ಯವಾದಗಳು.